Hi, welcome back to I Sarita cook channel. ಎಲ್ರಿಗೂ ಕೂಡ ಪ್ರೀತಿಯ ನಮಸ್ಕಾರಗಳು. ಹಾಗೆ ನಿಮ್ಮ ಪ್ರೀತಿ, ಸಪೋರ್ಟ್, ಪ್ರೋತ್ಸಾಹ, ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಕೂಡ ನನ್ನ ಈ ಚಾನಲ್ ಮೇಲೆ ಇರಲಿ. ನನ್ನ ಈ ಚಾನಲಿಂದ ಸ್ವಲ್ಪ ದೂರ ನಿಂತಿದ್ದೆ. ನನಗೆ 4,500 ಸಬ್ಸ್ಕ್ರೈಬರ್ ಇದ್ರೂ ವಾಚ್ ಟೈಮ್ ಇಲ್ಲ, ಹಾಗೆ ನನಗೆ ವ್ಯೂಸ್ ಕೂಡ ಇಲ್ಲ. ಹಾಗಾಗಿ ತುಂಬ ಬೇಸತ್ತು ಬೇಸತ್ತು ನಾನು ಈ ಚಾನಲ್ನಿಂದ ಸ್ವಲ್ಪ ದೂರನೇ ಇದ್ದೆ. ಇರುವ ಚಾನಲ್ನ ಒಂದು ವಾಚ್ ಅವರ್ಸ್ ಕೂಡ ಕಟ್ ಮಾಡಿದ್ದಾರೆ. ಯಾಕೆಂದರೆ ಒಂದು ವರ್ಷದಲ್ಲಿ ನನಗೆ ವಾಚ್ ಅವರ್ ಕಂಪ್ಲೀಟ್ ಮಾಡಲಿಕ್ಕೆ ಆಗಿಲ್ಲ. ಹಾಗೆ ಸ್ವಲ್ಪ ಮಿಕ್ಸ್ ಕಂಟೆಂಟು ಕೂಡ ಆಯಿತು. ಅದೆಲ್ಲ ಈಗ ಅರ್ಥ ಮಾಡಿಕೊಂಡು ಬರೀ ಕುಕ್ ಮತ್ತು ಲಾಗ್ಸ್ ಮಾಡೋಣ ಅಂತ ಇದ್ದೀನಿ. ನಿಮ್ಮದೆಲ್ಲ ಸಪೋರ್ಟ್ ಪ್ರೀತಿ ಇರಲಿ. ಹಾಗೆ ನನಗೆ ಸ್ವಲ್ಪ ಮೈ ಹುಷಾರಿಲ್ಲ, ನನ್ನ ಧ್ವನಿ ಕೂಡ ಬಹಳ ಚೇಂಜ್ ಆಗಿದೆ. ಇವತ್ತು ನಾನು ಇಲ್ಲಿ ನಿಮಗೆ ಸೂಪರ್ ಆಗಿರುವ ಟೆಂಡರ್ ಪೆಪ್ಪರ್ ಚಿಕನ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಟೆಂಡರ್ ಅಂದರೆ ನಮಗೆ ಎಳೆ ಕೋಳಿ ತಂದಾಗ ನಮಗೆ ನೋಡಿ ತಿನ್ನಲಿಕ್ಕೂ ಕೂಡ ಈಸಿ ಆಗುತ್ತೆ, ಬೇಗ ಬೇಗನೆ ಅಡುಗೆನೂ ಕೂಡ ಆಗುತ್ತೆ. ಹಾಗಾಗಿ ನಾನು ಹೆಚ್ಚಾಗಿ ಟೆಂಡರ್ ಚಿಕನ್ನ ತಗೊಂಡು ಬರೋದು. ಇಲ್ಲಿ ನಾನು ಒಂದು ಅರ್ಧ ಕಿಲೋ ಚಿಕನ್, ಒಂದು 2 ಪೀಸ್ ಲಿವರ್ ಪೀಸ್ ಕೂಡ ತಗೊಂಡೆ. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಇವಾಗ ನಾವು ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಮಿಕ್ಸ್ ಮಾಡಬೇಕು. ಹಾಗೆ ಒಂದು ಸ್ಪೂನಷ್ಟು ನಾನು ಮನೆಯಲ್ಲೇ ಮಾಡಿದ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಒಂದು ಸ್ಪೂನಷ್ಟು ವಿನೆಗರ್, ಎಲ್ಲವೂ ಕೂಡ ಒಂದೊಂದು ಸ್ಪೂನ್ ಹಾಕಿದರೆ ಸಾಕಾಗುತ್ತೆ. ವಿನೆಗರ್ ಇಲ್ಲಾಂದರೆ ನಾವು ನಿಂಬೆಹಣ್ಣಿನ ಜ್ಯೂಸ್ ಕೂಡ ಹಾಕ್ಬೋದು. ಇದನ್ನು ಹೀಗೆ ಮಿಕ್ಸ್ ಮಾಡಿ ನಾವೊಂದು 10 ನಿಮಿಷ ಹಾಗೆ ಬಿಡಬೇಕು. ರುಚಿಗೆ ತಕ್ಕ ಉಪ್ಪು ಹಾಕಿ, ಅಂದರೆ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಒಂದು ಅರ್ಧ ಸ್ಪೂನ್ ಒಳಗಡೆ ಉಪ್ಪು ಹಾಕಿ. ಆಮೇಲೆ ಇದು ಬೇಯ್ತಾ ಬೇಯ್ತಾ ಇರುವಾಗ ನಾವು ಬೇಕು ಅಂದರೆ ಉಪ್ಪನ್ನು ಆ್ಯಡ್ ಮಾಡ್ಬೋದು. ಹಾಗೆ ಒಂದು ಈರುಳ್ಳಿ, ಒಂದು 4-5 ಹಸಿಮೆಣಸಿನಕಾಯಿನೂ ಕೂಡ ಕಟ್ ಮಾಡಿ ಈಗ 10 ನಿಮಿಷ ಇಡಬೇಕು. ಇಟ್ಟ ನಂತರ ಮತ್ತೆ ಅಡುಗೆ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ. ಆ ಫ್ಲೇವರೆಲ್ಲ ನೋಡಿ ನಮ್ಮ ಚಿಕನ್ ಎಳ್ಕೊಳ್ಳುತ್ತೆ. ಹಾಗಾಗಿ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಗೆ ಇಡಬೇಕು. ಈಗ ಬಾಣಲಿನ ಬಿಸಿಯಾಗಿಟ್ಟು ಅದಕ್ಕೆ ಬಿಸಿ ಆದಮೇಲೆ ಎಣ್ಣೆ ಹಾಕಿ ನಂತರದಲ್ಲಿ ನಾವು ಮಿಕ್ಸ್ ಮಾಡಿರುವ ಎಲ್ಲ ಈ ಒಂದು ಐಟಮ್ಸ್ನ ಹಾಕಬೇಕು. ಚಿಕನಿಗೆ ಏನೆಲ್ಲ ಹಾಕಿದ್ದೀವಿ ಅದನ್ನೆಲ್ಲ ಮಿಕ್ಸ್ ಮಾಡಿ ಹಾಕಬೇಕು. ಹಾಗೆ ಇದು ಬೇಯ್ತಾ ಇರುವಾಗ ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಇವಾಗ ಲಾಸ್ಟಿಗೆ ಹಾಕಿದರೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ಈಗ ಅರ್ಧ ಬೆಂದ ಮೇಲೆ ನಾನು ಇಲ್ಲಿ ಕರಿಬೇವು ಸೊಪ್ಪನ್ನ ಆ್ಯಡ್ ಮಾಡಿರೋದು. ಈಗ ಇದು ಬೇಯ್ತಾ ಇರುವಾಗೆ ನಮಗೆ ನೀರು ಕೂಡ ಡ್ರೈ ಆಗ್ತಾ ಹೋಗುತ್ತೆ. ನಿಮಗೆ ಗ್ರೇವಿ ಬೇಕಂದರೆ ಗ್ರೇವಿನ ಹಾಗೆ ಬಿಡ್ಬೋದು, ಗ್ರೇವಿ ಬೇಡ ಅಂದರೆ ಡ್ರೈ ಫ್ರೈ ಕೂಡ ಮಾಡ್ಬೋದು. ಇಲ್ಲಿ ನಾನು ಬ್ಲ್ಯಾಕ್ ಪೆಪ್ಪರ್ ಪುಡಿ ಹಾಕಿದ್ದೀನಿ, ಸೂಪರಾಗಿರೋ ಮನೆಯಲ್ಲೇ ಮಾಡಿರುವಂತಹ ಪುಡಿ. ಹಾಗೆ ಇದನ್ನು ಇನ್ನು ಪೆಪ್ಪರ್ ಪುಡಿ ಜೊತೆ ಸ್ವಲ್ಪ ಇದು ಬೇಯಲಿ. ಬೇಕಂದರೆ ನಿಮಗೆ ಸೋಯಾ ಸಾಸ್ ಕೂಡ ಹಾಕಬೇಕು. ಸೋಯಾ ಸಾಸಲ್ಲಿ ಕೂಡ ಸ್ವಲ್ಪ ಉಪ್ಪಿನ ಅಂಶ ಎಲ್ಲ ಇರುತ್ತೆ, ಹಾಗಾಗಿ ನೋಡ್ಕೊಂಡು ಹಾಕಬೇಕು. ಸೋಯಾ ಸಾಸ್ ಹಾಕುವಾಗ ಯಾವಾಗಲೂ ಕೂಡ ಉಪ್ಪನ್ನು ಕಮ್ಮಿ ಮಾಡಬೇಕು. ಹಾಗೆ ನಾನು ಇವತ್ತು ಸೋಯಾ ಸಾಸ್ ಎಲ್ಲ ಹಾಕಲಿಕ್ಕೆ ಹೋಗಿಲ್ಲ. ಹಾಗೆ ನನಗೆ ಡ್ರೈ ಫ್ರೈ ಚಿಕನ್ ಬೇಕಾಗಿತ್ತು, ಹಾಗಾಗಿ ನಾನು ಸೋಯಾ ಸಾಸ್ ಹಾಕದೇ ಮಾಡಿದ್ದೀನಿ. ನಿಮಗೆ ಬೇಕಂದರೆ ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡಿ ಹಾಕ್ಬೋದು.
ಇದು ಚಪಾತಿ, ನೀರು ದೋಸೆ ಎಲ್ಲದಕ್ಕೂ ಬಹಳ ಸೂಪರಾಗಿರುವಂಥ ಒಂದು ಡಿಶ್. ಹಾಗೆ ನಮಗೆ ಅನ್ನ ರಸಂ ಜೊತೆ ಇದ್ದರೆ ಅದು ಕೂಡ ಚೆನ್ನಾಗಿರುತ್ತೆ. ಈಗ ನೋಡಿ, ನಮ್ಮ ಒಂದು ಪೆಪ್ಪರ್ ಚಿಕನ್ ರೆಡಿಯಾಗಿದೆ. ಎಲ್ಲರೂ ಕೂಡ ಮನೆಯಲ್ಲಿ ಹೀಗೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಪಟ ಪಟ ಅಂತ ಆಗುತ್ತೆ. ನಮಗೆ ಟೆಂಡರ್ ಚಿಕನ್ ತಂದರೆ ಅದು ಬೇಗ ಬೇಗನೆ ಮಾಡಿ ಮುಗಿಸುವಂತಹ ಒಂದು ಐಟಮ್ಸ್ ಆಗಿರುತ್ತೆ. ಯಾಕಂದರೆ ಇನ್ನೊಂದು ಚಿಕನ್ ತಂದರೆ ನಮಗೆ ಅದು ಬೇಯಲಿಕ್ಕೆ ಸಮಯ ತಗೊಳ್ಳುತ್ತೆ. ಆಮೇಲೆ ಇದು ಮಕ್ಕಳಿಗೂ ಕೂಡ ಕೊಡ್ಬೋದು, ಬೇಗ ಬೇಗನೆ ಅವರಿಗೆ ಡೈಜೆಸ್ಟ್ ಆಗುತ್ತೆ. ಯಾಕಂದರೆ ಎಳೆಯ ಕೋಳಿ ಅಲ್ವಾ. ಟೆಂಡರ್ ಚಿಕನ್ದೇ ಒಂದು ಅಂಗಡಿ ಬರುತ್ತೆ, ಅಲ್ಲಿ ಹೋಗಿ ನಿಮಗೆ ಬೇಕಾದ ರೀತಿಯಲ್ಲಿ ಕಟ್ ಮಾಡಿ 100 ಗ್ರಾಮ್ ಕೂಡ ಕೊಡ್ತಾರೆ. ಹಾಗೆ ತುಂಬ ಶುಚಿಯಾಗಿ ಕೂಡ ಮಾರಾಟ ಮಾಡ್ತಾರೆ. ಹಾಗೆ ನಮ್ಮ ಇವತ್ತಿನ ರೆಸಿಪಿ ಇದಾಗಿತ್ತು, dry fry pepper chicken, pepper tender chicken. ಹಾಗೆ ನನ್ನ ಒಂದು ಈ ಚಾನಲ್ಗೆ ನಿಮ್ಮದೆಲ್ಲ ಸಪೋರ್ಟ್ ಇರಲಿ, ಪ್ರೀತಿ ಇರಲಿ. ಮತ್ತೆ ಮತ್ತೆ ನಾನು ಬರಬೇಕಂದ್ರೆ ನೀವು ವ್ಯೂಸ್ ಕೊಡಬೇಕು, ಹಾಗೆ ಸಬ್ಸ್ಕ್ರೈಬ್ ಆಗಬೇಕು. ಎಲ್ರಿಗೂ tata, bye, see you, take care once again.